ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ವೈಭವದಿಂದ ಜರುಗಿದ ಶ್ರೀ ಮನೋನ್ಮಣಿ ವೈದ್ಯನಾಥೇಶ್ವರ ವಾರ್ಷಿಕೋತ್ಸವ. ಯಳಂದೂರುತಾಲೂಕಿನ ಮಾಂಬಳ್ಳಿ ಗ್ರಾಮದಲ್ಲಿರುವ ಸಾವಿರಾರು ವರ್ಷಗಳ ಇತಿಹಾಸವಿರುವ ಶ್ರೀ ಮನೋನ್ಮಣಿ ಸಹಿತ ಶ್ರೀ ವೈದ್ಯನಾಥೇಶ್ವರ ವಾರ್ಷಿಕೋತ್ಸವವು ಸೋಮವಾರ ಸಂಭ್ರಮ ಸಡಗರಗಳಿಂದ ನಡೆಯಿತು. ಕಳೆದ ಎರಡು ದಿನಗಳಿಂದ ಇದರ ನಿಮಿತ್ತ ಶ್ರೀ ವೈದ್ಯನಾಥೇಶ್ವರ ಸೇವಾ ಸಮಿತಿ ವತಿಯಿಂದ ವಿವಿಧ ಧಾರ್ಮಿಕ ವಿಧಿಗಳನ್ನು ನಡೆಸಿಕೊಂಡು ಬರಲಾಗುತ್ತಿತ್ತು. ಪ್ರಧಾನ ಗಣಪತಿ ಪೂಜೆ, ಕಳಸ ಪೂಜೆ, ಗಣಪತಿ ಹೋಮ, ಪಾರ್ವತಿ ಹೋಮ ಸೇರಿದಂತೆ ವಿವಿಧ ಧಾರ್ಮಿಕ ಕೈಂಕರ್ಯಗಳು ನಡೆದವು. ಅಲ್ಲದೆ ಇದಕ್ಕಾಗಿ ದೇಗುಲವನ್ನು ತಳಿರು ತೋರಣಗಳಿಂದ, ಹಸಿರು ಚಪ್ಪರ, ವಿಶೇಷ ಹೂಗಳ ಅಲಂಕಾರ ಹಾಗೂ ವಿದ್ಯುತ್ ದೀಪಗಳಿಂದ ಅಲಂಕರಿಸಲಾಗಿತ್ತು.
ಇವತ್ತು ಫುಲ್ ಇರ್ತದೆ. ಸರ್, ಈ ಕಡೆ ಬಾ ನೀನು, ಸ್ಟಾಪ್ ಅಂಗಡಿ ಈ ಕಡೆ ಬಾ. ಇಲ್ಲೇ ಹಾಕೋ, ಊಟ ಎಲ್ಲ ಆದ್ಮೇಲೆ ಬಿಡು. ಬಾ, ನಿಮ್ ಸ್ಟಾಪ್ ಅಂಗಡಿ ಬಾ. ಬಾಪ ಬಾ, ಅಲ್ಲಿ ಬಾ.
ಒಬ್ಬ ಮಾಂಬಳ್ಳಿ ಯಳಂದೂರು ತಾಲೂಕು
ಚಾಮರಾಜನಗರ ಜಿಲ್ಲೆ ಇದು. ನಾನು ದೇವಸ್ಥಾನದ ವೈದ್ಯನಾಥೇಶ್ವರ ದೇವಸ್ಥಾನದ ಒಬ್ಬ ಧರ್ಮಾಧಿ ಧರ್ಮ ಧರ್ಮಾಧಿಕಾರಿ. ನಾವು ಇದನ್ನ ನಮ್ಮ ತಂದೆ ಅರ್ಧಂಬರ್ಧ ಮಾಡಿದರು, ಅದನ್ನ ಪೂರ್ಣಗೊಳಿಸಿ ಶಿಥಿಲವಾಗಿತ್ತು. ಇದಕ್ಕೆ ಸಾವಿರ ವರ್ಷ ಇತಿಹಾಸ ಇದೆ. ಇದನ್ನು ನಾವು ಶಿಥಿಲವಾಗಿ ನಮ್ಮ ಅಪ್ಪ ತೀರ್ಕೊಂಡ್ರು. ಅದು ತೀರ್ಕೊಂಡ ನಂತರ ನಾನು ಪೂರ್ಣಗೊಳಿಸಿ ಇದು ಎರಡನೇ ವರ್ಷದ ವಾರ್ಷಿಕೋತ್ಸವ ಮಾಡ್ತಾಯಿದ್ದೀನಿ. ವರ್ಷ ವರ್ಷ ಮಾಡ್ತಾಯಿದ್ದೀವಿ. ಅಂದರೆ ಹೋದ ವರ್ಷ ಎಲೆಕ್ಷನ್ ಇರೋದ್ರಿಂದ ಅದನ್ನು ಇಲ್ಲೇ ದೇವಸ್ಥಾನದ ಒಳಗಡೆ ಆವರಣದಲ್ಲೇ ಮಾಡಿ ಮುಗಿಸ್ತೀವಿ. ಈ ಸರಿ ಮೆರವಣಿಗೆ ಮಾಡ್ತೀವಿ ಆಗ್ರಾ ಮಾಂಬಳ್ಳಿನಲ್ಲಿ. ದೇವರ ಮೆರವಣಿಗೆ ಮಾಡ್ಕೊಂಡು ಅದ್ಧೂರಿಯಾಗಿ ಕಲಾ ತಂಡಗಳ ಕಲಾ ತಂಡ ತಂದಿದ್ದೀವಿ. ಅದನ್ನು ಊರಲ್ಲಿ ತುಂಬ ರಾಜ ರಾಜಬೀದಿ ಅಂತ ಬಂದಿತ್ತು, ಅದನ್ನು ಮೆರವಣಿಗೆ ಮಾಡಿಕೊಂಡು ಮಾ ಪೂರ್ಣಗೊಳಿಸಿ ಐದು ಆರು ಗಂಟೆವರೆಗೆ ಕೊನೆಗೊಳಿಸ್ತೀವಿ. ನಿನ್ನೆ ಹೋಮ ಹವನಗಳೆಲ್ಲ ಇತ್ತು. ಇವತ್ತು ದೇವರಿಗೆ ಅಭಿಷೇಕ ಮಾಡಿ, ಕುಂಭಾಭಿಷೇಕ ಮಾಡಿ ಇವತ್ತು ಮೆರವಣಿಗೆಯನ್ನು ಈಗ ಎರಡೂವರೆಯಿಂದ ಮೂರು ಗಂಟೆಗೆ ಅನ್ನ ಸಂತರ್ಪಣೆ ಅನ್ನ ಸಂತರ್ಪಣೆ ಇತ್ತು ಮೂರು ಸಾವಿರ ಜನಕ್ಕೆ. ಅಂದರೆ ಮೂರು ಸಾವಿರ ಜನ ಅಂದರೆ ಒಂದು ಐದಾರು ನಾಲ್ಕೈದು ಸಾವಿರ ಜನ ಊಟ ಮಾಡ್ಬೋದು, ಅಷ್ಟು ವ್ಯವಸ್ಥೆ ಮಾಡಿದ್ದೀವಿ. ಬೆಳಿಗ್ಗೆ ತಿಂಡಿ ಇತ್ತು, ಮಧ್ಯಾಹ್ನ ಊಟ ಇತ್ತು, ನಿನ್ನೆ ದಿನ ಸಂಜೆನೂ ಊಟ ಇತ್ತು. ಈಗ ಕಲಾ ತಂಡಗಳನ್ನ ಕರ್ಕೊಂಡು ಊರೆಲ್ಲ ಮೆರವಣಿಗೆ ಮಾಡಿ ಸಂಜೆ ಬಂದು ಕೊನೆಗೊಳಿಸ್ತೀವಿ. ಈ ದೇವಸ್ಥಾನದ ಆಡಳಿತ ಮಂಡಳಿ ಯಾವುದೂ ಇಲ್ಲ. ಇದನ್ನು ನಾವೇ ಸಂಪೂರ್ಣವಾಗಿ ಜವಾಬ್ದಾರಿಯಾಗಿ ನಿರ್ವಹಿಸ್ಕೊಂತ ಬರ್ತಾಯಿದ್ದೀವಿ. ಇನ್ನೂ ನಮ್ಮ ಶಕ್ತಿ ಇರೋವರೆಗೂ ಶಕ್ತಿ ಮೀರಿ ಮಾಡ್ತೀವಿ.